ಓಂ. ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ 1977ರಲ್ಲಿ ಅವರು ಜೀವಿತ ಇದ್ದಾಗಲೇ ಅವರ ಕೈಯಲ್ಲಿ ಕೊಟ್ಟು ಅವರನ್ನು ಸಂತೋಷಗೊಳಿಸಿದಂಥ ಒಂದು ಮಹಾನ್ ಪುಸ್ತಕ ಇದು. ಸಖಿ ಗೀತದ ಒಂದು ವಿವೇಚನೆ ಚನ್ನಣ್ಣ ವಾಲಿಕಾರವರು ಬರೆದನ್ನು ಬಹಳ ಸಂಕ್ಷಿಪ್ತವಾಗಿ ಬರೆದಾರೆ. ಮತ್ತೆ ಮತ್ತೆ ಹೇಳಬೇಕಾಗ್ತದೆ, ದಯವಿಟ್ಟು ಕ್ಷಮಿಸಿ. ಈಗ ಏನಾಗ್ತದೆ ಅಂದರೆ, ಮುಗದದಲ್ಲಿಯ ಆ ನಜರಬಂದಿ ಕೈದಿ ಮುಗಿದ ನಂತರ ಅವರ ಏನೊಂದು ಭಾವನೆಗಳಿತ್ತು ಅದನ್ನು ಒಪ್ಪಿಸುವ. ಕೊನೆಗೊಮ್ಮೆ ಬರುವಂಥ ಕಾಳರಾತ್ರಿಯು ಬಂದು ಹಗಲಿಗೆ ಇರುಳನ್ನು ಹೊದೆಯಿಸಿತು. ತಳಪಾಯ ಅದುರಿತು, ಕೆಲಸವು ಕೆದರಿತು, ಗೆಳೆತನ ಮುದುರಿತು, ಮನ ಬೆದರಿತು. ಪಾಪ ಎಷ್ಟೋ ಮಂದಿ ಗೆಳೆಯರು ಬಿಟ್ಟು ಹೋಗ್ಬಿಡ್ತಾರೆ ಇವರು ಬ್ರಿಟಿಷರ ವೈರಿ ಅಂತ ತಿಳ್ಕೊಂಡು. 12 ವರ್ಷದ ತಫಲ ವಿಫಲವಾಯಿತೋ, ಮಾಯೆಯ ಮಯ ಸಭೆ ಕಟ್ಟಿದ್ದವೋ. ಶಿಕ್ಷಕರಾಗಿ ಆ ಶಾಲೆಯಲ್ಲಿ 12 ವರ್ಷ ಅವರು ಕೆಲಸ ಮಾಡಿದ್ರು. ಅದೆಲ್ಲ ಹುಣಸೆ ಹಣ್ಣಾಯ್ತು ನೀರಾಗ. ದೈವದ ನಿಕಷಕ್ಕೆ ಪೌರುಷವಿಳಿಯದೆ ನಿಂತಂಥ ನೆಲವೆಲ್ಲ ನೀರಾಯಿತು. ಸಾವು ಸಂಕಟಗಳು ನೋವು ನವೆದಾಟವು ಒಟ್ಟಾಗಿ ನಿಂತವು ಬವಣಿಗಳು. ಸತ್ವ ಪರೀಕ್ಷೆಯ ಯಾವ ಅಧ್ಯಾಯವು ಪ್ರಾರಂಭವಾಯಿತೋ ಇಂದೆಂದೆನು. ಎಷ್ಟು ನೋಲೆ ಬರ್ದಾರೆ ನೋಡಿ ಸರ್ ಎಲ್ಲ ಇವನ್ನ. ಕೆಲವೊಬ್ಬ ಗೆಳೆಯರ ವಿಶ್ವಾಸ, ಒಬ್ಬಿಬ್ಬ ಗೆಳೆಯರ ನೆರೆಯೊಲವು ಕಾಯದಿರೆ, ಆಗೀಗ ಸಖಿ ನೀನು ನಸುನಕ್ಕು ದುಃಖದಿ, ದುಃಖದ ಹಗುರಾಗಿ ದುಃಖವ ಹಗುರಾಗಿ ಮಾಡದಿರೇ. ಕಾಯುವ ಕರುಳೊಂದು ಬೆಂಗಾವಲಿರದೆಯೇ ದೇಶಾಂತರದಲ್ಲಿ ಬದುಕಿದನೇ. ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ. ಹೋಗ್ತಾರೆ ಪುಣ್ಯಕ್ಕೆ, ಪುಣ್ಯಕ್ಕೆ ಹೋಗಿ ಕಕ್ಕ ಹೇಳ್ತಾನೆ, ಮಾಡು ನೀನು ಎಮೆ ಕಲಿ ಅಂತ ಹೇಳ್ತಾನೆ. ಆದರೆ ಒಂದು ನಮೂನೆ ಅಜ್ಞಾತವಾಸದು, ಅಲ್ಲಿ ಕಕ್ಕಿರ್ತಾಳೆ, ಈ ಥರ ಬಂಧು ಬಾಂಧವರು ಇರ್ತಾರೆ, ಅವರೆಲ್ಲರ ಒಂದು ಸಹಾಯ ಹಸ್ತ. ಪುಣೆಯಲ್ಲಿ ಕಳೆದಂಥ ಅಜ್ಞಾತವಾಸವ ನೆನೆದರೆ ಮೈಯೆಲ್ಲ ಜುಮ್ಮೆನ್ನುತ್ತ, ಮುಗದದ ದಿನಗಳ ಮರೆಯಿಸಿ ಬಿಡುವವು ನಿನ್ನ ನಿರಾಶೆಯ ಕೊನೆ ಮುಟ್ಟುತ್ತಾ. ಪಾಪ ಅಕ್ಕಿಯಲ್ಲೋ ಹೆಂಡತಿಯಲ್ಲೋ ಇವರಲ್ಲೋ. ಹೀಗಾಗಿ ಒಂದು ನಮೂನೆ ಎಲ್ಲರಿಗೂ ನಿರಾಶೆ ಆದರೂ ಇವರು ಶಿಕ್ಷಣ ಪಡೀತಾರೆ, MA pass ಆಗ್ತಾರೆ ಥರ್ಡ್ ಕ್ಲಾಸ್ನೊಳಗೆ. ಮುಂದೆ ನೋಡಿ, ಹಾಗೆ ಮುಂದೆ ಇದೇನಾಗ್ತದೆ ಅಂತಂದ್ರೆ, ಈ ಗಂಡ ಹೆಂಡತಿ ಬೇಂದ್ರೆ ಬರೆದ ಒಂದು ಅದ್ಭುತವಾದ ಒಂದು ಗುಣಧರ್ಮ ಏನು ಅಂತಂದ್ರೆ, ತಾವು ಏನು ಬರೀತಾರೆ ಅದನ್ನು ಮೊದಲು ತಮ್ಮ ಪತ್ನಿಗೆ ಓದಿ ತೋರಿಸ್ತಾ ಇರ್ತಾರೆ. ಆಕೆ ಎಷ್ಟೋ ಸರಿ ಆಯಿತು, ಚಲೋ ಆಯ್ತು, ಚಂದ ಆಯ್ತು, ಚೆನ್ನಾಯಿತು ಒಂದು ಗೋಣು ಹಾಕಿದ್ರೆ ಸಾಕು, ಅವ್ರಿಗೆ ಸಂತೋಷ ಆಗ್ತಾ ಇರ್ತದೆ. ಇಲ್ಲಿ ಸಹಿತ ಇದನ್ನು ಓದಿ ಹೇಳ್ತಾರೆ. ನಿಮ್ಮ ಮಾತಿನ ರೀತಿ ಗಹನ ಗೀತಿಯ ಹಾಗೆ, ಆದರಿದು ಈ ಪ್ರೀತಿ ಹುಸಿಗಾಳಿಯೋ, ನಿಮ್ಮ ಜೀವನ ರೀತಿ ಬೇಸಿಗೆಯ ಬಿರುಗಾಳಿ, ಅದರ ಸೆರಗಿಗೆ ನಾನು ಬರಿಗಾಳಿಯೋ ಅಂತಂದಾಗ ಉತ್ತರ ಕೊಡ್ತಾರೆ ಇವರು. ಆಹಾ ಆಹಾ, ಜೀವದ ಗೆಳತಿ ಜೀವನ ಜೊತೆಗಾರ್ತಿ, ನೀನಿಲ್ಲದ ನಿಲ್ಲಲು ನೆಲವಿದೆಯೇ, ಓ ನೀನಿಲ್ಲದ ನಿಲ್ಲಲು ನೆಲವಿದೆಯೇ, ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ. ಆಕಿ ತಾಯಿ ಅವರ ಧರ್ಮಪತ್ನಿ ಸುಮ್ಮನೆ ಬಿಡುವುದಿಲ್ಲ, ಏನು ಉತ್ಸಾಹ ಕೊಡ್ತಾಳೆ ನೋಡ್ರಿ. ನಿಮ್ಮ ಜೀವನ ಧ್ಯೇಯ ಗೌರಿ ಶಿಖರದಂತೆ ಶಿಖರವನ್ನೆತ್ತಿದೆ ಮುಗಿಲ ನಡೆ, ನನ್ನೆದೆ ತಿರುಗಿದೆ ಗಂಗೆಯೋ ಹರಿದಂತೆ, ಆಹಾ ಜನರೀತಿಯಂತೆಯೇ ನೆಲದ ನಡೆ. ನನ್ನನ್ನು ನೋಡ್ತೀರಿ, ನಿಮ್ಮ ಆ ಘನ ಉದ್ದೇಶಗಳನ್ನು ನೀವು ನೋಡ್ತೀರಿ ಅಂತ ಎಷ್ಟೊಂದು ಚಂದ ಹೇಳ್ತಾರದ. ನಿಮ್ಮೆದೆ ಕರಗಿದರೆ ನನಗೆ ನೀರೆರೆಯುವುದು, ಚಳಿಗಾಳಿ ಬಂದಂತೆ ಕಲ್ಲಾಗಲು, ನಾ ತಣ್ಣಗಾಗೂತ ನಡಗೂತ ಅಡಗಲು, ಓಡುವೆ ದಿಗ್ದೇಶಕ್ಕೆಲ್ಲಾದರೂ. ಏನಿಷ್ಟೆಲ್ಲ ಆಕಿ ಭಾಳ ನಿರಾಶೆ ಆಗಿಬಿಟ್ಟಿರ್ತದೆ ಜೀವನದಾಗ, ಯಾಕಂದ್ರೆ ಭಾಳ ಬಡತನ. ಆಮೇಲೆ ಹೇಳ್ತಾಳಕ್ಕೆ, ನಿಮ್ಮೆದೆ ಎತ್ತರಕ್ಕೆ ನಾವೇನು ಬಂದೇವು. <laughs> ನಿಮ್ಮಲ್ಲಿರುವಂಥ ಅಪಾರವಾದ ಜ್ಞಾನ, ಕವಿತಾಶಕ್ತಿ, ನಿಮ್ಮಲ್ಲಿ ಉದ್ದೇಶ ಘನ. ನಿಮ್ಮೆದೆ ಎತ್ತರಕ್ಕೆ ನಾವೇನು ಬಂದೇವು, ಕಲಿತವರ ಬೆಡಗಿಲ್ಲ ನಮ್ಮ ಕಡೆ, ನಿಮ್ಮ ಕಣ್ಮುಂದೆಯೇ ಕಣ್ಮುಚ್ಚಿದರೆ ಸಾಕು ಗೆದ್ದೆವು ಎಂದೆ ನೀ ಕಣ್ಮುಚ್ಚಿಯೇ. ಅಬ್ಬಾ, ಎಂಥ ಅದ್ಭುತವಾದ ಈ ಪ್ರತಿಯೊಂದು ಒಬ್ಬ ಹೆಂಡತಿ, ಪತಿವ್ರತ ಹೆಂಡತಿ ಇದನ್ನು ಬೇಡ್ಕೋತಿರ್ತಾಳಂತೆ. ಹಿಂದಿನ ಕಾಲಕ್ಕೆ ಹೇಳ್ತಾ ಇದ್ದರು ಕೆಲವರು.
ಆಮೇಲೆ ಝಲ್ಲೆಂದ ಹೃದಯದ ಜೊಳ್ಳು ನಾದವ ಕೇಳಿ, ಅದನ್ನು ಕೇಳಿ ಏನು ಝಲ್ ಅಂತದ ಇವ್ರಿಗೆ. ಜಿಲ್ಲವಾಯಿತು ಬಾಳು ನಾನೆಂದೆನೆ, ನನಗೂ ನಿನಗೂ ಅಂಟಿದ ನಂಟಿನ ಕೊನೆಯ ಬಲ್ಲವರಾರು ಕಾಮಾಕ್ಷಿಯೇ. ಆಕೆ ಇನ್ನೂ ಬಿಡುವುದಿಲ್ಲ. ನಿಮ್ಮ ಮಾತೇ ಬೇರೆ, ಮನ ಬೇರೆ, ಜನ ಬೇರೆ, ರಸರುಚಿ ಬೇರೆ, ಜೀವನ ಬೇರೆಯೇ. ನಿಮಗೆಮ್ಮ ಸಹವಾಸ ವನವಾಸದಂತೆಯೇ ನಮ್ಮ ಹುಚ್ಚರ ಮಾತು ಹುಡುಗಾಟಿಗೆ. ತಾನು ಭಾಳ ಎಷ್ಟು ಕೆಳಮಟ್ಟದಾಗಿದ್ದೇನೆ ಅಂತ ಹೇಳ್ಕೊತಾಳೆ ಇಲ್ಲಿ. ಗೆಳೆಯರ ಕೂಡಾಡಿ ಬಂದಾಗ ನಾ ನಿಮ್ಮ ಮುಖದಲ್ಲುಕ್ಕುವ ಗೆಲವ ಕಂಡಿಲ್ಲವೇ. <laughs> ಏನು ಮತ್ತೆ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ. ಹೊರಗೆ ಹೋಗಿ ಅಡ್ಡಾಡಿ ತಿರುಗಾಡಿ ಮಾತಾಡಿ ಬಂದಾಗ, ಹರಟಿ ಹೊಡೆದು ಬಂದಾಗ ಸಂವಾದ, ಬೇಂದ್ರೆ ಅಂದ್ರೆ ಸಂವಾದ. ಮನೆ ಬೆಳಕು ಮುಂದಿರೆ ಆ ಕಣ್ಣು ಕುಂದಿರೆ, ನಾನೊಳಗೆ ನೊಂದಿರೆ ನೀವರೀರೆ. ನಿಮ್ಗೆ ಗೊತ್ತಾಗ್ಬಿಡ್ತದೆ ಅದು. ಏಕೆಂದು ಸಾಕೆಂದು ಬೇಕೆಂದು ನೂಕೆಂದು ರಮಿಸಲಾಡಿದಿರಲ್ಲ ನಿಮ್ಮಷ್ಟಕ್ಕೆ. ಗಂಗೆಯ ಕಷ್ಟವು ಗೌರಿಗೆ ತಿಳಿಯದು, ಹೆಂಗಸಿನ ಕಷ್ಟವು ಗಂಡಸಿಗೆ. ಒಂದು ದೊಡ್ಡ ತತ್ವನ ಹೇಳ್ತಾಳೆ ಒಬ್ಬ ಶ್ರೇಷ್ಠ ಪತಿವ್ರತ ಹೆಣ್ಮಗಳು. ತಾನು ನೋಯ್ಕೋತಾಳೆ, ಹೇಳೋದಿಲ್ಲ ಅನ್ನೋ ಮಾತನ್ನು ಇಲ್ಲಿ ಹೇಳಿಬಿಡ್ತದೆ. ಆಮೇಲೆ ನೋಡ್ರಿ, ಇದನ್ನು ಮಾಡ್ತಾಳೆ ಆಕೆ, ಅವರಿಗೆ ಶುಭ ಕೋರ್ತಾಳೆ. ಎಷ್ಟು ಅದ್ಭುತ ಶುಭ ಕೋರ್ತಾಳೆ ನೋಡ್ರಿ. ತಂಪು ತಣ್ಣಿಸುತ್ತಿರಲಿ. ಆಹಾ, ಅವರಿಗೆ ಗಂಡನಿಗೆ ಶುಭ ಕೋರ್ತಾಳ. ಇದೊಂದು ಭಾಳ ಅದ್ಭುತವಾದಂಥ ಒಂದು ಪ್ರಸಂಗ. ತಂಪು ತಣ್ಣಿಸುತ್ತಿರಲಿ, ಕಂಪು ಕಮ್ಮೈಸಲಿ, ಆಹಾ, ಬಾಳದ ಬೇರಂತೆ ಬೇಸಿಗೆಗೂ ಎನ್ನೋ ಉಪಮೆ ರೀ, ಏನು ಉದಾಹರಣೆ ರೀ. ನಿಮ್ಮ ಜೀವನದಲ್ಲಿ ಮಂಗಲವಾಗಲಿ ಎಂದೆಂದು ಕೊನೆಗೆಮ್ಮೆ ನೀನೆನ್ನಲು ಹೇಳ್ತಾ ಆ ಹೆಂಡತಿ ತಾಯಿ ಅವರ ಧರ್ಮಪತ್ನಿ, ನಿಮಗೆಲ್ಲ ಒಳ್ಳೇದಾಗಲಿ, ಏನು ಕಾಳಜಿ ಮಾಡಬೇಡ್ರಿ, ಆಗ್ತದೆ, ಚಲೋ ಆಗ್ತದೆ ಅಂತ ಹೇಳ್ತಾಳೆ. ಎಷ್ಟು ಚಂದ ಅದ ನೋಡ್ರಿ ಈ ಪದ್ಯ. ಇನ್ನೊಮ್ಮೆ ಓದ್ತೇನೆ. ತಂಪು ತಣ್ಣಿಸುತ್ತಿರಲಿ, ಕಂಪು ಕಮ್ಮೈಸಲಿ, ಬಾಳದ ಬೇರಂತೆ ಬೇಸಿಗೆಗೂ. ನೀರಾಗ ಬಾಳದ ಬೇರು ಹಾಗೆ ಕುಡಿತಾರೆ, ಭಾಳ ಹೆಲ್ತಿ, ಚಲೋ ತಂಪು ಆಗ್ತಾವಂತ ನೀರು. ಹಳೆ ಕಾಲದ ಫ್ರಿಜ್ ವಾಟರ್ ಅದು. <laughs> ನಿಮ್ಮ ಜೀವನದಲ್ಲಿ ಮಂಗಲವಾಗಲಿ ಎಂದೆಂದು ಕೊನೆಗೆಮ್ಮೆ ನೀನೆನ್ನಲು. ಅವಾಗೇನು ನೆನಪಾಗ್ತವ್ರಿಗೆ? ತಾಯಿಗೆ ಹೆಂಡತಿ ನಿಮ್ಮ ಜೀವನದಲ್ಲಿ ಮಂಗಲವಾಗಲಿ ಅಂತ ಹರಿಸಿದಾಗ ಏನು ನೆನಪಾಗ್ತದೆ ಅಂದ್ರೆ ತಮ್ಮ ತಾಯಿಯ ನೆನಪಾಗ್ತದೆ. ಎಂಥ ಅದ್ಭುತವಾದ ಕಲ್ಪನೆ ನೋಡ್ರಿ ಕವಿದು, ತಾಯಿಯ ನೆನಪಾಗಿಬಿಡ್ತದೆ. ನನ್ನ ತಾಯಿಯ ನೆನೆದು ನಾ ಸುಮ್ಮನಾದೇನು, ನನ್ನ ತಾಯಿಯ ನೆನೆದು ನಾ ಸುಮ್ಮನಾದೇನು, ಒಳಗೊಂದು ಹೊರಗೊಂದು ಜೀವಿಸಿದೆ. ಏನು ಮಾಡಲಿ, ಹೆಂಡತಿ ಹಿಂಗೆ ಹೇಳ್ತಾಳೆ, ನನ್ನ ತಾಯಿದ ಆಶೀರ್ವಾದ ಹಿಂಗದ, ಈಗಿನೂ ನನ್ನ ತಾಯಿ ಎಂಬ ಅರ್ಥದೊಳಗನ. ನನಗೋ ನಿನಗೋ ಅಂಟಿದ ನಂಟಿನ ಕೊನೆಯ ಬಲ್ಲವರಾರು ಕಾಮಾಕ್ಷಿಯೇ ಅಂತ ಅದ್ಭುತವಾದಂಥ ಈ ಸಂವಾದಮಯವಾದಂಥ ಈ ಸಾಂಗತ್ಯ, ಅಕ್ಕರ ಛಂದಸ್ಸಿನ ಸಾಂಗತ್ಯಗಳು ಯಾರ ಮನಸ್ಸನ್ನು ಮಿಡಿಯುವುದಿಲ್ಲ ಹೇಳ್ರಿ. ಎಷ್ಟೋ ಜನ ಸುಮ್ಮನೆ ಏ ಸಖೀಗೀತ ಏನು ಬರೆದಾರ ಏನು ಬರೆದಾರ ಅಂಥೇಳಿ ಸುಮ್ಮನೆ ಹೋಗ್ತಾರೆ. ಆದರೆ ನಿಜವಾಗಲೂ ಚೆನ್ನಾಗಿ ಅರ್ಥ ಕೊಟ್ಟು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಓದಿದರೆ ಅದ್ಭುತವಾದ ಅರ್ಥವನ್ನು ಕೊಡ್ತದೆ. ನಮಸ್ಕಾರ.